Hi, welcome back to our YouTube channel. ನಮ್ಮ ಬಾಸ್ ಅವರು ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಆಟ ಆಡ್ಕೊಂಡಿದ್ರು ಮನೇಲಿ. ನೋಡಿ, ಏನಾರು ಕೆಲಸ ಮಾಡೋಕ್ಕೋದ್ರೆ ಬಿಡಲ್ಲ, ಅವ್ನು ಮಾಡಬೇಕು ಇಲ್ಲ ಅವ್ನು ಎತ್ಕೋಬೇಕು. ಸೊ ಹಠ ಜಾಸ್ತಿ ಆಗಿದೆ ಬಾಸ್ ಅವ್ರದ್ದು. ಇವತ್ತು ಪೂಜೆ ಬೇರೆ ಮಾಡಬೇಕಿತ್ತು ಮನೇಲಿ. ಸೊ ಹಂಗಾಗಿ ಬೆಳಗ್ಗೆನೇ ಎಲ್ಲ ಫ್ರೆಶ್ ಅಪ್ ಆಗಿ ಮನೆ ಕ್ಲೀನಿಂಗು, ಪಾತ್ರೆ ತೊಳೆದು ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ರೆಡಿ ಮಾಡೋಣ ಅಂದ್ಕೊಂಡು ಅವನಿಗೂ ಸ್ನಾನ ಮಾಡಿಸಿ. ನಮ್ಮ ಹುಡುಗ ಹೇಳಿದ ಮಾತು ಮಾತ್ರ ಚೆನ್ನಾಗಿ ಕೇಳ್ತಾನೆ ಒಂದೊಂದು ಸತಿ. ಸೊ ಪೂಜೆ ಮಾಡೋ ವಿಷಯದಲ್ಲಿ ಬಂದು ಪೂಜೆ ಮಾಡೋದ್ರೆ ಅವನು ಹಿಡ್ಕೊಂಡು ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಾ ಇರ್ತಾನೆ. ಸೊ ಎಲ್ಲ ಪೂಜೆ ಎಲ್ಲ ಮುಗಿಸ್ದೆ. ಸೊ ಮೊನ್ನೆಯಿಂದ ಕೇಳ್ತಾನೆ ಇದ್ದ ಚಾಕೋಸ್ ಅಂತ ಅಂದ್ಬಿಟ್ಟು, ಅಂದರೆ ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸ್ತಾರಲ್ಲ ಅದನ್ನೆಲ್ಲ ಕೇಳಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ.
ಚಿನ್ನಿ, ಹೆಂಗೈತೆ ಚಾಕೋಸು? ಹೆಂಗೈತೆ? ಚೆನ್ನಾಗೈತೆ.
ಕೇಳ್ತಾನೆ ಅದು ಬೇಕು ಇದು ಬೇಕು ಅಂತ. ಸೊ ಹಂಗಾಗಿ ಇವತ್ತು ಮಾಡಿಕೊಟ್ಟಿದ್ದೆ ತಿನ್ಲಿಕ್ಕೆ ಅವನಿಗೆ.
ಏನಕ್ಕೆ ಮುರಿದಾಕ್ದೆ ಪಾಪುನ? ಹಾಂ, ಏನ ನೀನೆ ತಾನೇ ಅದು ಮುರಿದೋಗಿರೋ ತಲೆನೇ ಕಿತ್ತಾಕ್ಬಿಟ್ಟಿದೀಯ ಚಿನ್ನಿ ಪಾಪುದು. ಯಪ್ಪ, ಅಯ್ಯೋ ಛೇ, ಗೊಂಬೆಗೆ ಹಂಗೆಲ್ಲ ಮಾಡ್ತಾರಾ? ಹಾಂ, ಮಾಡ್ತಾರಾ ಹಂಗೆಲ್ಲ ಗೊಂಬೆಗೆ? ನೀನೇ ಮಾಡಿರೋದು? ಹಾಂ, ಇಲ್ಲ. ಹ್ಞೂ, ನೀನೇ ತಾನೇ ಮಾಡಿರೋದು ಅದನ್ನು ಹಂಗೆ. ಅಯ್ಯಯ್ಯೋ, ಛೇ ಛೇ ಛೇ, ಎಂಥ ಕೆಲಸ ಆಯ್ತಪ್ಪ ಮಗುಗೆ. ಏನಪ್ಪ ಹಾಕೋದು ನಾನು ನೀಟಾಗಿ? ಪಪ್ಪಿ ಹೆಂಗೆ ಕೊಡೋದು ಅದಕ್ಕೆ? ಅಯ್ಯ, ಪಪ್ಪಿ ಕೊಡೋದು ಹೆಂಗಪ್ಪ ಅದಕ್ಕೆ? ಪಾಪುಗೆ ಪಪ್ಪಿ ಹೆಂಗೆ ಕೊಡೋದು? ಕೊಡು. ಹೆಂಗೆ ಕೊಡ್ತಾರ ಪಪ್ಪಿ ಚಿನ್ನಿ? ಹ್ಞೂ, ಹಂಗೆಲ್ಲ ಗೋಡೆ ಮೇಲೆಲ್ಲ ಏನೇನೆಲ್ಲ ಎಣ್ಣೆ ಎಲ್ಲ ಮಾರ್ಕೆಲ್ಲ ಮಾಡಿಬಿಟ್ಟಿದ್ಯಾ ಮಗನೇ. ಹಂಗೆಲ್ಲ ಮಾಡ್ತಾರ ಗೋಡೆಗೆ? ಹಾಂ, ಚಾಕಿ ಇಲ್ಲ. ಎಷ್ಟು ತಿಂತೀಯ ಚಾಕಿ? ಹಾಂ, ಗೊತ್ತಿಲ್ಲ ನನಗೆ.
ಎಷ್ಟು ಕ್ಯೂಟಾಗಿ ಆಡ್ತಾ ಇರ್ತಾನೆ, ನೀವೇ ನೋಡ್ತಾ ಇರ್ಬೋದು, ಏನೇನೋ ಹೇಳ್ತಾ ಇರ್ತಾನೆ.
ಹ್ಞೂ.
ಸರಿ ಅಡುಗೆ ಮಾಡೋಣ, ಇನ್ನು ಅವನ ಜೊತೆ ಮಾತಾಡ್ಕೊಂಡಿದ್ರೆ ಹಂಗೆ ಟೈಮೇ ಹೊಂಟೋಗ್ಬಿಡುತ್ತೆ, ಯಾರ ಕೆಲಸ ಏನೂ ಆಗಲ್ಲ ಅಂದ್ಬಿಟ್ಟು ಸರಿ ಅಡುಗೆ ಮಾಡೋಣ ಅಂತ ಬಂದೆ. ಪಾಲಕ್ ಸೊಪ್ಪಿತ್ತು, ಸೊ ಆಲ್ರೆಡಿ ನಾನು ತೊಳೆದಿಟ್ಟಿದ್ದೆ ಕ್ಲೀನ್ ಮಾಡಿಬಿಟ್ಟು. ಸೊ ಅದನ್ನು ಹಾಕ್ಬಿಟ್ಟು ಪಾಲಕಲ್ಲಿ ಸೊಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಸಿಯಾಗಿ ಮಾಡ್ಬೋದು. ಪಾಲಕ್ ಸೊಪ್ಪು ಆಲ್ರೆಡಿ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಅದ್ರ ಜೊತೆ ಮೊಸರು ದಾಲ್ ಅಂತ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ಸ್ವಲ್ಪ ಈಗ. ಸೊ ಮೊಸರು ದಾಲ್ ಕೊಡೋದ್ರಿಂದ ಮಕ್ಳಿಗೂ ತುಂಬ ಒಳ್ಳೆಯದು. ಸೊ ಹಂಗಾಗಿ ಅದನ್ನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ ಮನೇಲಿ. ಆಮೇಲೆ ಒಂದು ಈರುಳ್ಳಿ, ಒಂದೆರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ, ಹಂಗೆ ದಪ್ಪ ದಪ್ಪದಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು, ಅದು ಸೊಪ್ಪಲ್ಲಿ ಆಲ್ರೆಡಿ ನೀರಿನ ಅಂಶ ಇರುತ್ತಲ್ವ, ಸೊ ಹಂಗಾಗಿ ನಾನು ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ.
ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಶಿಣ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇಷ್ಟೇ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಏನು ಬೇಕಾಗಿಲ್ಲ. ಬೆಳ್ಳುಳ್ಳಿ ಬೇಕಂದರೆ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಇಲ್ಲಿ ಬೆಳ್ಳುಳ್ಳಿ ಎಲ್ಲ ಏನು ಹಾಕಿಲ್ಲ. ಒಂದು 3 ವಿಷಲ್ ಕೂಗ್ಸಿದ್ರೆ ರೆಡಿ ಆಗಿಬಿಡುತ್ತೆ ಸಾಂಬಾರು. ಸೊಪ್ಪು ಸಾಂಬಾರು ತಿನ್ನೋದ್ರಿಂದ ಹೆಲ್ತಿಗೂ ಒಳ್ಳೆಯದು, ಮತ್ತು ಮಕ್ಕಳಿಗೆ ಎಸ್ಪೆಷಲಿ ಪಾಲಕ್ ಕೊಡೋದ್ರಿಂದ ತುಂಬ ಒಳ್ಳೆಯದು, ವೆಯ್ಟ್ ಗೇನ್ ಕೂಡ ಆಗ್ತಾರೆ. ಸೊ ಹಂಗಾಗಿ ಜಾಸ್ತಿ ನಾನು ಪಾಲಕ್ ಯೂಸ್ ಮಾಡ್ತಾ ಇರ್ತೀನಿ ಮನೇಲಿ. ಸ್ವಲ್ಪ ಅದು ನೋಡಿ, ಈಗ ಆಲ್ರೆಡಿ ಕೂಗಿದೆ, ಒಂದು 3 ವಿಷಲ್ ಆಗಿದೆ. ಸೊ ತೆಗ್ದಿದ್ದೀನಿ ಇವಾಗ. ಸ್ವಲ್ಪ ಬಿಸಿ ಎಲ್ಲ ತಣ್ಣಗಾದ್ಮೇಲೆ ಬಸ್ಕೋತಾ ಇದ್ದೀನಿ ನಾನಿಲ್ಲಿ. ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮಸೆಗುತ್ತಿ ಅಂತ ಬರುತ್ತೆ ನಮ್ಮ ಕಡೆ ಎಲ್ಲ. ಸೊ ಅದರಲ್ಲಿ ಮಸಿತಾ ಇದ್ವಿ ಅವಾಗೆಲ್ಲ, ಬಟ್ ಇವಾಗ ಸ್ಟೀಲಿಂದ ಬಂದುಬಿಟ್ಟಿದೆ. ಸೊ ನಾನು ಅದನ್ನೇ ಯೂಸ್ ಮಾಡ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇನ್ನು ಮಿಕ್ಸಿಗೆ ಹಾಕ್ತಾರೆ ಒಬ್ಬೊಬ್ಬರು, ಬಟ್ ಮಿಕ್ಸಿಗೆ ಹಾಕೋದ್ರಿಂದ ಅಷ್ಟು ಟೇಸ್ಟ್ ಬರೋಲ್ಲ. ಈ ಥರ ಮಸೆಗುತ್ತಿಲಿ ಮಾಡೋದ್ರಿಂದನೇ ಟೇಸ್ಟ್. ಇನ್ನೂ ಇದು ಕಟ್ಗೆದು ಬರುತ್ತೆ, ಅದರಲ್ಲಿ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಮಸ್ಕೊಂಡಾಗಿದೆ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 2ರಿಂದ 3 ಸ್ಪೂನ್ ಎಣ್ಣೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಸಾಸಿವೆ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಎಲ್ಲ ಸಿಡಿದ್ಮೇಲೆ ಒಂದು ಅರ್ಧದಿಂದ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ನಾನು. ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು 2 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಸ್ವಲ್ಪ ಕೆಂಪಗಾಗೋರು ರೋಸ್ಟ್ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪೌಡರ್ ಹಾಕೋತಾ ಇದ್ದೀನಿ. ಏಕೆಂದರೆ ಹಸಿಮೆಣ್ಸಿನ್ಕಾಯಲ್ಲಿ ಅಷ್ಟು ಖಾರ ಇರಲಿಲ್ಲ, ಅದು ಹಸಿಮೆಣ್ಸಿನ್ಕಾಯಿ ತಂದಿದ್ದಿದ್ದು. ಸೊ ಹಂಗಾಗಿ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ಇವಾಗ ಇದು ಒಗ್ಗರಣೆ ಆಗಿದೆ. ನಾನು ಆಲ್ರೆಡಿ ಮಸಿಟ್ಟಿದ್ದೀನಲ್ಲ ಸೊಪ್ಪಿಂದು, ಅದನ್ನು ಹಾಕೋತಾ ಇದ್ದೀನಿ ನಾನಿಲ್ಲಿ. ಸೊ ಇದು ಹಾಕ್ಕೊಂಡಿದ್ದೀನಿ. ಈಗ ಒಂದು ಕುದಿ ಕುದಿಸ್ಕೋಬೇಕು ಇದನ್ನು ಚೆನ್ನಾಗಿ. ಒಂದು ಸ್ವಲ್ಪ ಕುದಿಸ್ಬಿಟ್ರೆ ಸಾರು ಮಾತ್ರ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ, ಈಸಿಯಾಗಿದೆ, ಕ್ವಿಕ್ಕಾಗಿ ಆಗುತ್ತೆ. ಎಮರ್ಜೆನ್ಸಿ ಈಗ ಟೈಮ್ ಆಗೋಯ್ತು ಅಂತ ಟೈಮಲ್ಲೆಲ್ಲ ಆರಾಮಾಗಿ ಮಾಡ್ಕೋಬೋದು. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಇಲ್ಲ ಇದರಲ್ಲಿ. ಬೆಳ್ಳುಳ್ಳಿ ಒಂದು ಮಿಸ್ ಮಾಡಿದ್ದೀನಿ, ಅದನ್ನು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿ ಇರಲಿಲ್ಲ, ಹಂಗಾಗಿ ಮತ್ತೆ ಇನ್ನೇನು ತರಕ್ಕೆ ಹೋಗಲಿಲ್ಲ, ಸಂಜೆ ತಂದ್ಕೊಳ್ಳೋಣ ಅಂತಂದ್ಬಿಟ್ಟು ಹಂಗೆ ಮಾಡಿದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ನೋಡಿ. ರೈಸ್ ಮೇಲೆ ಒಂದು ಸ್ವಲ್ಪ ಸಾಂಬಾರು, ಒಂದು ಸ್ಪೂನ್ ತುಪ್ಪ ಹಾಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಎಲ್ಲ ಇರುತ್ತೆಲ್ಲ ಬೇಕಾ ನಿಂಗೆ?
ಪಾಪುಗಂತೂ ಈ ಥರ ಸಾಂಬಾರು ಅಂದರೆ ಇಷ್ಟಪಡ್ತಾನೆ ಅವನು. ಸೊ ಮಕ್ಕಳಿಗೆ ಸೊಪ್ಪು ಎಲ್ಲ ಕೊಡೋದ್ರಿಂದ ತುಂಬಾ ಒಳ್ಳೆಯದು, ಮತ್ತು ಈಗಲಿಂದನೇ ಅಭ್ಯಾಸ ಮಾಡಿಸೋದು ತುಂಬ ಒಳ್ಳೆಯದು ಅವನಿಗೆ.
ಅಡ್ವರ್ಟೈಸಲ್ಲಿ ಇರೋದೆಲ್ಲ ಬೇಕಾ? ಹಾಂ
ಸೊ ಹಂಗಾಗಿ ನಾನು ಇವಾಗಲೇ ನಾವು ಏನು ಮಾಡ್ತೀವೋ ಮನೇಲಿ ಅದನ್ನೇ ಕೊಡೋಕ್ಕೆ ರೂಢಿ ಮಾಡಿಬಿಟ್ಟಿದ್ದೀನಿ.
ಹಾಂ
ಸೊ ಅವನು ಇಷ್ಟಪಟ್ಟು ತಿಂತಾನೆ, ಬಟ್ ಖಾರ ಒಂದಿರಬಾರ್ದು ಅಷ್ಟೇ ಅವನಿಗೆ.
ಹಾಂ, ಏನಾಯ್ತು ಕಾಲ್ಗೆ?
ಸೊ ಅವನದು ಊಟ ಎಲ್ಲ ಆಯಿತು. ಈಗ ಬಾಳೆಹಣ್ಣು ಕೊಟ್ಟಿದ್ದೆ, ಬಾಳೆಹಣ್ಣು ತಿನ್ಕೊಂಡು ಕೂತಿದ್ದ. TV ನೋಡಿದ್ರೆ ಸಾಕು ಅವನು ಅದರಲ್ಲಿ ಇರೋದೆಲ್ಲ ಕೇಳ್ತಾ ಇರ್ತಾನೆ. ನೋಡಿ ಹೆಂಗೆ ಕೇಳ್ತಾ ಇರ್ತಾನೆ ಅಂತ.
ಏನು? ಏನದು? ಯಾವುದು ಯಾವುದು? ಹ್ಞೂ. ಹ್ಞೂ. ಏನು ಚಿನ್ನಿ, ಮನೇಲಿ ಹಿಂಗೆ ಅಲ್ಡಿದ್ಯಾ? ಯಾಕೆ ಹಿಂಗೆ ಅಲ್ಡ್ಕೊಂಡಿದ್ಯಾ?
ನೋಡ್ತಾ ಇರ್ಬೋದು ಮನೆಯೆಲ್ಲ ಹೆಂಗೆ ಮಾಡಿದ್ದೇನೆ ಅಂತ. ಸೊ ಅವನು ಮಲಗಿದಾಗ ಮನೆ ಮಾತ್ರ ಸೈಲೆಂಟಾಗಿರುತ್ತೆ, ಅಷ್ಟು ಬಿಟ್ಟರೆ ಇನ್ನು ಮನೆಯೆಲ್ಲ ನಾವು ಎಷ್ಟು ಸತಿ ಏನೇ ಕ್ಲೀನ್ ಮಾಡಿದ್ರು ಮತ್ತೆ ಅವನ್ನೆಲ್ಲ ಅದನ್ನೆಲ್ಲ ತೊಗೊಂಬಂದು ಹಂಗೆ ಹಾಕ್ಕೊಂಡು ಆಟ ಆಡ್ಕೊಂಡಿರ್ತಾನೆ. ಸೊ ಅವ್ನಿಗೆ ಈ ಥರ ಆಟ ಆಡೋದಂದರೆ ತುಂಬಾ ಇಷ್ಟ. ಎಷ್ಟು ಆಟ ಸಾಮಾನು ಕೊಡಿಸಿದ್ರು ಮಕ್ಕಳೆಲ್ಲ ಹಂಗೆ ಅನಿಸುತ್ತೆ, ಹೊಸದು ಬಂದ ತಕ್ಷಣ ಹಳೇದೆಲ್ಲ ಬಿಸಾಕ್ಬಿಡ್ತಾನೆ. ಇವನು ಹಂಗೆ ಹೊಸದು ಯಾವ್ದಾದ್ರು ಬಂತಂದರೆ ಅದನ್ನ ಇಟ್ಕೊಂಡು ಆಟ ಆಡ್ತಿರ್ತಾನೆ, ಹಳೇದು ಕೊಟ್ಟರು ಬೇಡ ಅದು. ಸೊ ಆ ಥರ ಇವನು. ಸೊ ಇವಾಗ ಅದೆಲ್ಲ ಬೋರ್ ಆಗಿಬಿಟ್ಟು ವಿಕ್ಸ್ ಡಬ್ಬಿ ಇತ್ತಲ್ಲ ಅದು ಮುಚ್ಚಳ ಹಿಡ್ಕೊಂಡು ಆಟ ಆಡ್ತಾವನೆ. ಅಷ್ಟೆಲ್ಲ ಆಟ ಸಾಮಾನು ಇದ್ರೂ. ಸೊ ಮಕ್ಕಳೇ ಹಂಗೆ ಅನಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಅದ್ರಲ್ಲಿ ಏನಾದ್ರು ವಿಕ್ಸ್ ಇದ್ದರೆ ಅವ್ನು ಮುಟ್ತಾ ಇರಲಿಲ್ಲ. ಸೊ ವಿಕ್ಸ್ ಅಂದರೆ ಹೆದರ್ಕೋತಾನೆ ಅವನು. ಸೊ ಖಾಲಿ ಡಬ್ಬಿ ಅಂತ ಅಂದ್ಬಿಟ್ಟು ಅದು ಇಟ್ಕೊಂಡು ಆಟ ಆಡ್ತಾನೆ. ಓಕೆ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Thank you for watching. Bye.